Ladies and gentleman, Renukaswamy ಕೊಲೆ ಆರೋಪ ಪ್ರಕರಣದಲ್ಲಿ ನ್ಯಾಯಾಂಗ ಬಂಧನದಲ್ಲಿರುವ ನಟ ದರ್ಶನ್, ಪವಿತ್ರ ಹಾಗೂ ಇತರೆ ಆರೋಪಿಗಳಿಗೆ ಮತ್ತಷ್ಟು ಸಂಕಷ್ಟಗಳು ಕಾದಿದ್ಯಾ? ದೋಷಾರೋಪ ನಿರಾಕರಿಸಿದ್ದೇ ಈ ಎಲ್ಲಾ ಆರೋಪಿಗಳಿಗೆ ಸಂಕಷ್ಟವಾಗಿ ಪರಿಣಮಿಸಿದೆಯಾ? ಈ ಮಧ್ಯೆ ದರ್ಶನ್ ಅವರ ಆಪ್ತ ನಟನಿಗೂ ಭಾರೀ ಸಂಕಷ್ಟ ಕಾದಿದ್ಯಾ? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಇದು ಈ ಕ್ಷಣದ ಸುದ್ದಿ. ನಾನು ಪವಿತ್ರ. ನಟ ದರ್ಶನ್ ಪವಿತ್ರಾಗೆ ಸಂಕಷ್ಟಗಳ ಸರಮಾಲೆ ಕಾದಿದ್ಯಾ? ದೋಷಾರೋಪ ನಿರಾಕರಿಸಿದ್ದೇ ಆರೋಪಿಗಳಿಗೆ ಕಷ್ಟವಾಗುತ್ತಾ? ಕೊಲೆ ಆರೋಪಿಗಳಿಗೆ ಬಿಕ್ಕಟ್ಟಾಗುತ್ತಾ ಆ ನಟನ ವಿಡಿಯೋ? ಪರಪ್ಪನ ಅಗ್ರಹಾರದ ಜೈಲಿನ ರಾಯಲ್ ಟ್ರೀಟ್ ವಿಡಿಯೋ. ನಟ ಧನ್ವೀರ್ ಫೋನ್ನಲ್ಲೇ ರೆಕಾರ್ಡ್ ಆಗುತ್ತಾ ರಾಯಲ್ ಟ್ರೀಟ್? ವಿಚಾರಣೆ ಬಳಿಕ ನಟ ಧನ್ವೀರ್ ಫೋನ್ ಸಿಸಿಬಿ ಪೊಲೀಸರ ವಶಕ್ಕೆ. ಹೌದು, ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವಂತಹ ನಟ ದರ್ಶನ್ ಹಾಗೂ ಅವರ ಗೆಳತಿ ಪವಿತ್ರ ಗೌಡ ಸೇರಿದಂತೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎಲ್ಲಾ ಆರೋಪಿಗಳಿಗೂ ಸಂಕಷ್ಟಗಳ ಸರಮಾಲೆ ಎದುರಾಗುವ ಸಾಧ್ಯತೆಗಳು ಕಂಡುಬಂದಿವೆ. ಜಾಮೀನಿನ ಮೇಲೆ ಹೊರಬಂದ ಬಳಿಕ ದರ್ಶನ್, ಪವಿತ್ರ ಮರಳಿ ಜೈಲಿಗೆ ಸೇರಿದ ಬಳಿಕ 81 ದಿನಗಳ ದೀರ್ಘಾವಧಿ ಬಳಿಕ ದೋಷಾರೋಪ ದಾಖಲಿಸಲು ದರ್ಶನ್ ಸೇರಿ ಎಲ್ಲ ಆರೋಪಿಗಳನ್ನ ಅಧೀನ ನ್ಯಾಯಾಲಯದ ಮುಂದೆ ಹಾಜರುಪಡಿಸಲಾಗಿತ್ತು. ದೋಷಾರೋಪ ದಾಖಲಿಸಿದ ವೇಳೆ ವಿಚಾರಣಾ ನ್ಯಾಯಾಲಯದ ನ್ಯಾಯಾಧೀಶರು ಎಲ್ಲ ಆರೋಪಿಗಳ ಮೇಲಿನ ದೋಷಾರೋಪವನ್ನ ಎಲ್ಲ 17 ಆರೋಪಿಗಳಿಗೆ ತಿಳಿಸಿದ್ರು. ತಮ್ಮ ಮೇಲಿನ ದೋಷಾರೋಪ ಒಪ್ಪುತ್ತೀರಾ ಅಂತ ಹೇಳಿ ಕೇಳಿದ್ರು. ಆದರೆ ಎಲ್ಲ 17 ಆರೋಪಿಗಳು ದೋಷಾರೋಪವನ್ನ ಒಕ್ಕೊರಲಿನಿಂದ ಅಲ್ಲಗೆಳೆದಿದ್ರು. ಅರ್ಥಾತ್ ನಾವು ಕೊಲೆ ಮಾಡೇ ಇಲ್ಲ ಅಂತ ಹೇಳಿದ್ರು. ವಿಚಾರಣೆಯನ್ನ ನಡೆಸಿದಂತಹ ನ್ಯಾಯಾಧೀಶರು ನವೆಂಬರ್ 10ಕ್ಕೆ ವಿಚಾರಣೆಯನ್ನ ಮುಂದೂಡಿದ್ರು. ಈಗ ಆರೋಪಿಗಳು ಖುದ್ದು ಹಾಜರಾಗುವ ಅವಶ್ಯಕತೆ ಇಲ್ಲ, ವರ್ಚುವಲ್ ಆಗಿ ಹಾಜರಾಗಲು ಅವಕಾಶವನ್ನ ನೀಡಲಾಗಿದೆ.
ಹೀಗಾಗಿ ದರ್ಶನ್, ಪವಿತ್ರ ಸೇರಿದಂತೆ ಎಲ್ಲಾ ಆರೋಪಿಗಳು ಬೆಂಗಳೂರಿನ 57ನೇ ಸಿಸಿಎಚ್ ನ್ಯಾಯಾಲಯದ ಮುಂದೆ ವಿಚಾರಣೆಗೆ ಹಾಜರಾಗಲಿದ್ದಾರೆ. ಅವರಿಗೆ ಢವಢವ ಶುರುವಾಗಿದೆ. ಎಲ್ಲ ಆರೋಪಿಗಳು ತಮ್ಮ ಮೇಲಿನ ದೋಷಾರೋಪಗಳನ್ನ ಅಲ್ಲಗೆಳೆದಿರುವುದು ಸ್ವಲ್ಪ ಸಂಕಷ್ಟವಾಗಬಹುದು ಅಂತ ಹೇಳಿ ಕಾನೂನು ತಜ್ಞರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಇನ್ನು ಗಮನಾರ್ಹ ಅಂದ್ರೆ ಆಪ್ತ ನಟ ಧನ್ವೀರ್ ಅವರು ಕೂಡ ನಟ ದರ್ಶನ್ ಹಾಗೂ ಪವಿತ್ರಾಗೆ ಮುಳುವಾಗುತ್ತಾ ಅನ್ನುವಂತಹ ಅನುಮಾನ ಕೂಡ ಉಂಟಾಗಿದೆ. ಇದಕ್ಕೆ ಪುಷ್ಟಿ ಅನ್ನುವಂತೆ ಕೈದಿಗಳು ರಾಯಲ್ ಆಗಿ ಎಂಜಾಯ್ ಮಾಡ್ತಾ ಇರುವಂತಹ ವಿಡಿಯೋ ವೈರಲ್ ಆಗಿದೆ. ಇದು ಧನ್ವೀರ್ ಅವರೇ ತಮ್ಮ ಫೋನ್ ಇಂದ ರೆಕಾರ್ಡ್ ಮಾಡಿದ್ದಾರೆಂಬ ಗುರುತರ ಆರೋಪವಿದೆ. ಇದೇ ಆರೋಪದಲ್ಲಿ ಈಗಾಗಲೇ ಸಿಸಿಬಿ ಪೊಲೀಸರು ನಟ ಧನ್ವೀರನ್ನ ವಿಚಾರಣೆಯನ್ನ ನಡೆಸಿ ಅವರನ್ನ ಫೋನ್ ಸಮೇತ ವಶಕ್ಕೆ ಪಡೆದುಕೊಂಡಿದ್ದಾರೆ. ಫೋನ್ ರಿಟ್ರೀವ್ ಮಾಡಲು ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಆದರೆ ಅದರಲ್ಲಿ ವಿಡಿಯೋ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಅದನ್ನ ರಿಟ್ರೀವ್ ಮಾಡಲು ತನಿಖಾಧಿಕಾರಿಗಳು ಮುಂದಾಗಿದ್ದಾರೆ. ಇದು ದರ್ಶನ್ ಅಂಡ್ ಗ್ಯಾಂಗ್ನ ಆತಂಕವನ್ನ ಇನ್ನಷ್ಟು ಹೆಚ್ಚಿಸಿದೆ. ಇದಾಗಿತ್ತು ಈ ಕ್ಷಣದ ಸುದ್ದಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.